ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್, ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್.
ಆ, ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಆ, ತುಳುನಾಡಿನಲ್ಲಿ ನಾಗಂದ್ರೆ ಬಲಿಷ್ಠವಾಗಿರುವಂಥದ್ದು ಹಾಗೂ ನಾಗನಿಗೆ ಕೇದಿಗೆ ಎಂಬ ವಸ್ತು ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ಮೊದಲನೇದಾಗಿ ನಮಸ್ಕಾರ ಸರ್.
ನಮಸ್ತೆ.
ಆ, ನಾಳೆ ನಾಗರ ಪಂಚಮಿ ಅಲ್ವಾ ಸರ್?
ಹೌದು ಹೌದು ಹೌದು.
ಆ, ಈ ತುಳುನಾಡಿನಲ್ಲಿ ನಾಗರ ಪಂಚಮಿ ಯಾವ ರೀತಿ ಆಚರಣೆ ಮಾಡ್ತಾರೆ?
ತುಳುನಾಡಲ್ಲಿ ಸೀಯಾಳ ಹೂ ಹಾಕಿ ಸೀಯಾಳ ಎಲ್ಲ ಇದು ಮಾಡಿ ಒಟ್ಟು ಮಾಡಿರ್ತೇವೆ.
ಹ್ಮ್. ಓಕೆ.
ಮತ್ತೆ ಪೂಜೆ ಮಾಡ್ತೇವೆ, ಮತ್ತೆ ಹಾಲು ಎರಿತೇವೆ.
ಹ್ಮ್. ಹಾಲು ಎರಿತಾರೆ.
ಮತ್ತೆ ಇದು ಪಂಚಗವ್ಯ ಅಂತ ಈ ಗೋಮೂತ್ರ ಮತ್ತೆ ಆ, ಜೇನುತುಪ್ಪ, ಅದು ಐದು ಬಗೆ ಅಂತ ಹಾಕಿ ಹಾಲು, ಜೇನುತುಪ್ಪ ಮತ್ತೆ ಇದೆಲ್ಲ ಹಾಕಿ ಐದು ಪಂಚಗವ್ಯ ಅಂತ ಹಾಕಿ ಅದಕ್ಕೆ ಹೇಳ್ತಾರೆ.
ಹ್ಮ್. ಹ್ಮ್. ಓಕೆ.
ಪಂಚ ಅದಕ್ಕೆ ಹೆಸರು ಪಂಚ, ಐದು ಬಗೆ ಹಾಕಿ ಅದು ಪೂಜೆ ಮಾಡಿ.
ಐದು ಬಗೆ ಹಾಕಿ ಪೂಜೆ ಮಾಡುವಂಥದ್ದು.
ಹೌದು, ಅದು ಭಾರಿ ಒಳ್ಳೆಯದು.
ಹ್ಮ್ ಹ್ಮ್.
ಅಂದರೆ ಅದು ಪುಣ್ಯ. ಅದು ಅದಕ್ಕೆ ಗೋಮೂತ್ರ ಬೇಕು, ಮತ್ತೆ ಹಾಲು ಬೇಕು, ಮತ್ತೆ ಜೇನುತುಪ್ಪ ಬೇಕು, ಮತ್ತೆ ಸಕ್ಕರೆ ಅಂತ ಹಾಕ್ತಾರೆ ಅದಕ್ಕೆ.
ಓಕೆ. ಹ್ಮ್. ಓಕೆ. ಓಕೆ. ಹಾ, ಓಕೆ.
ಹಾಂ, ಐದು ಬಗೆ ಐದು ಬಗೆ. ಇದು ಕೇದಗೆ ಕೇದಗೆ ಅಂತ ಹೇಳ್ತಾರೆ ಹೂವು.
ಹೌದು ಹೌದು.
ಆ, ಅದು ಕೇದಗೆ ಅಂತ ಒಂದು ಹೂವು ಉಂಟು, ಅದು ಭಾರಿ ಪ್ರಿಯ.
ಓಕೆ, ಅಲ್ಲಿ ಇದೆ ಸರ್ ನೋಡಿ. ಅಲ್ಲಿ ಹೌದು, ಕೇದಿಗೆ.
ಆ, ಅದು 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 ಕಾಟು, ಅದೆಲ್ಲ ಒಳ್ಳೆಯದಲ್ಲ.
ಹಾ.
ಅದರಲ್ಲಿ ಪ್ಯೂರ್ ಸಿಗ್ತದೆ.
ಓಕೆ.
ಅಂದರೆ ನಾಗ ಅಂದರೆ ಅದರಲ್ಲಿ ಕೆಲವು ಸರ್ತಿ ಆ ಹೂವಿನ ಹತ್ತಿರ ನಾಗ ಇರ್ತದೆ, ಅದು ಪರಿಮಳಕ್ಕೆ.
ಓಕೆ.
ಹಾಂ, ಇದು ಇದೆಲ್ಲ ಇದು ಇದು ಅದು ಪ್ಯೂರ್ ಅಲ್ಲ, ಪ್ಯೂರ್ ಅಲ್ಲ ಅಂದರೆ ಅದು ಅಷ್ಟು ಪರಿಮಳ ಬರ್ತದೆ.
ಓಕೆ. ಪ್ಯೂರ್ ಅಲ್ಲ. ಓಕೆ.
ಅದು ಸಾಧಾರಣ ಒಂದು ಮೈಲ್ ದೂರ ಇದ್ದರೂ ಅದು ನಮಗೆ ಪರಿಮಳ ಬರ್ತದೆ.
ಓಕೆ. ಹ್ಮ್ ಹ್ಮ್.
ಸ್ವಲ್ಪ ಜಾಗ್ರತೆ ತೆಗಿಬೇಕು.
ಓಕೆ.
ತೆಗೆದು ಅದು ಅದು ಅದಕ್ಕೆ ಅದಕ್ಕೆ ಭಾರಿ ಇದುಂಟು, ಅದರಲ್ಲಿ ಹೂ ಬರ್ತದೆ.
ಓಕೆ ಸರ್.
ಇದೆಲ್ಲ ಅಲ್ಲ, ಅದು ಅದು ಕೇದಗೆ ಕೇದಗೆ ಭಾರಿ ಒಳ್ಳೆ ಪ್ಯೂರ್ ಕೇದಗೆ.
ಕೇದಿಗೆ ಅಂತ ಹೇಳ್ತಾರೆ ಅದಕ್ಕೆ, ಪ್ಯೂರ್ ಕೇದಿಗೆ ಅದು.
ಹೌದು.
ಓಕೆ, ಈಗ ಹಾ.
ಆ, ನಾಗನ ದೋಷ ಈ ಜೀವ ಈ ನಮಗೆ ಈಗಿನ ಕಾಲದಲ್ಲಿ ನಿಜವಾದ ದೇವರಂದ್ರೆ ನಾಗನೇ.
ಹ್ಮ್. ಹೌದು.
ಹ್ಮ್ ಕಣ್ಣಿಗೆ ಕಾಣುವ ದೇವರು ನಾಗ.
ಓಕೆ, ಪವರ್ಫುಲ್.
ಹಾಂ, ಪವರ್ಫುಲ್.
ಹಾ.
ಅಂದರೆ ಇದು ಓನ್ಲಿ ಹಿಂದೂಗಳಿಗೆ ಮಾತ್ರ ಅಲ್ಲ.
ಹೌದಾ?
ಹೇಳ್ತೇನೆ ಹೇಳ್ತೇನೆ ನಾನು ನಡೆದ ಕಥೆ ಹೇಳ್ತೇನೆ.
ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಮಡಿಯಲ್ಲಿ ಒಂದು ಕ್ರಿಶ್ಚಿಯನ್ ಫ್ಯಾಮಿಲಿ ಇತ್ತು ನೋಡಿ.
ಹ್ಮ್. ಹ್ಮ್.
ಆ ಕ್ರಿಶ್ಚಿಯನ್ ಫ್ಯಾಮಿಲಿಗೆ ಮೈಯೆಲ್ಲ ಬಿಳಿ ಹಾಕಿ ಹೇಳಿ, ಮೈಯೆಲ್ಲ ಬಿಳಿ ಆಗುದು, ಸರ್ಪ ಮನೆಗೆ ಬರುದು.
ಹ್ಮ್. ಓಕೆ.
ಇಲ್ಲಿ ಮಡಿ ಸೆಲ್ಫ್ ಹತ್ರ ಮಡಿ ಅಂತ ಹೇಳಿ, ಹಾಂ ಮಡಿ, ಹಾಂ.
ಇಲ್ಲಿ ಇಲ್ಲ. ಹಾ, ಓಕೆ, ಹಾ.
ಅವರು ಕಡೆಗೆ ಎಂತ ಮಾಡಿದ್ರು, ಅವರು ಅವ್ರ ಗುರುಗಳ ಹತ್ರ ಹೇಳಿದ್ರು, ಆ, ಮ- ಮ- ಚರ್ಚಿನಲ್ಲಿ ನಮ್ಗೆ ಹೀಗಾಗ್ತದೆ, ನಮ್ಗೆ ಕಣ್ಣು ಕಾಣುದಿಲ್ಲ, ಮತ್ತೆ ಬಿಳಿ ಮಚ್ಚೆ ಬರುದು, ಮತ್ತೆ ಸರ್ಪ ಮನೆಗೆ ಬರುದು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾವುದು ಹೇಳುದು, ಇದು ಮಾತು ನಡೆದ ಕತೆ.
ಹ್ಮ್
ನೀವು ಸುಬ್ರಹ್ಮಣ್ಯಕ್ಕೆ ಹೋಗಿ ಬೆಳ್ಳಿದ್ದು ಮರಿ ಮೊಟ್ಟೆ ಹಾಕಿ ಬನ್ನಿ ಅಂತ.
ಹ್ಮ್ ಓಕೆ.
ಇದು ಯಾರು ಹೇಳಿದ್ದು? ಚರ್ಚಿನಲ್ಲಿ ಗುರುಗಳು ಹೇಳಿದ್ದು.
ಓ, ಯಾವುದೇ ಜಾತಿ ಧರ್ಮ.
ನೋಡಿ, ಇದು ನಡೆದ ಕತೆ, ಇದು ನಡೆದ ಕತೆ.
ಹ್ಮ್ ಹ್ಮ್
ಕಡೆ ಅವ್ರು ಹಾಗೆ ಸುಬ್ರಹ್ಮಣ್ಯಕ್ಕೆ ಹೋದ್ರು.
ಹ್ಮ್
ಅಲ್ಲಿ ಮರಿ ಮೊಟ್ಟೆ ಅಂತ ಒಂದು ಬೆಳ್ಳಿದ್ದು ಅದು ಅದು ಮರಿ, ಆ ಮೊಟ್ಟೆ ಮತ್ತು ಮರಿ ಅದು ಹಾಕಿ ದೇವರಿಗೆ ನಮಸ್ಕಾರ ಮಾಡಿ ಅಂತ ಪೂಜೆ ಎಲ್ಲ ಮಾಡಿ ಬಂದು ಆಮೇಲೆ ಕ- ಕಡಿಮೆ ಕಡಿಮೆ ಆಯ್ತು ನೋಡಿ.
ಹ್ಮ್ ಹ್ಮ್ ಆಮೇಲೆ ಕಡಿಮೆ ಆಯ್ತಾ ಸರ್? ಓ, ಅಷ್ಟು ಪವರ್ಫುಲ್ ಅಂದ್ರೆ ನಾಗ ಅಂದ್ರೆ ಅಷ್ಟು ಪವರ್ಫುಲ್.
ಹಾಗಾದ್ರೆ ಅಷ್ಟು ಪವರ್ ಉಂಟು, ಪವರ್ ಉಂಟು ಖಂಡಿತ. ಹಾ, ನಾಗ ಬಿಡುವುದೇ ಇಲ್ಲ.
ಹ್ಮ್
ಈಗ ನಾವು ಜಾಗ ಬಿಟ್ಟು ಹೋದ್ರು ಮಾರಿದ್ರು ಜಾಗ ನಮ್ಮ ಆ ನಾಗ ನಮ್ಮನ್ನು ಬಿಡುವುದಿಲ್ಲ ನೋಡಿ.
ಹ್ಮ್ ಹ್ಮ್ ಓ, ಆ ರೀತಿ ಆ ರೀತಿ
ಇದು ಹಾ ಖಂಡಿತ ಖಂಡಿತ ಅದು ಖಂಡಿತ. ಅಂದ್ರೆ ನಾನು ಕೆಲವು ನೋಡಿದ್ದೀನಿ.
ಓಕೆ.
ಇಲ್ಲಿ ಚಿಟ್ಪಾಡಿಯಲ್ಲಿ ಒಬ್ಬ ಮುಸ್ಲಿಂ ಇದ್ದರು.
ಹ್ಮ್ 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 ಹ್ಮ್
ಮುಸ್ಲಿಂ ಕೇಳಿ, ಇದು ನಡೆದ ಕತೆ, ಇನ್ನು ಆ ಹತ್ತು ವರ್ಷ ಆಯ್ತು. ಅವರು ಭಾರಿ ಶ್ರೀಮಂತ ದುಬೈಯಲ್ಲಿ.
ಹಾ.
ಅವರ ಮಕ್ಕಳಿಗೆ ಕಣ್ಣು ಕಾಣುವುದಿಲ್ಲ, ಇದು ಬಿಳಿ ಮಚ್ಚೆ ಬರುವುದು, ಅದು ಕಣ್ಣು ಕಾಣುವುದಿಲ್ಲ, ಒಳ್ಳೊಳ್ಳೆ ಕೆಲಸ ಇದೆ, ಎಲ್ಲ ಆಯ್ತು.
ಹ್ಮ್ ಹ್ಮ್
ಕಡೆಗೆ ಒಂದು ಭಕ್ತರು ಹೇಳಿದ್ರು ಇಲ್ಲಿ, ಇಲ್ಲಿ ಸಗ್ರಿ ಭಕ್ತರು. ಹ್ಮ್ ಅವರೇನು ಹೇಳಿದ್ರು ಗೊತ್ತುಂಟ, ನಿಮಗೆ ನಾಗಮಂಡಲ ಮಾಡಲಿಕ್ಕೆ ಸಾಧ್ಯ ಉಂಟಾ ಹೇಳಿದ್ರು.
ಓಕೆ. ಹ್ಮ್ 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 ಹ್ಮ್
ನಾ- ನಾನು ಹೊರ- ಹೆಮ್ಮೆ ಹಾಳಾಗ್ತದೆ, ನಾನು ನಾಗಮಂಡಲ ಮಾಡ್ತೇನೆ ಅಂದೆ. ಅಂದ್ರೆ ಅವ್ರಿಗೆ ಡಿಕ್ಲರೇಷನ್ ಸಿಕ್ಕಿದ ಜಾಗ ಅಲ್ಲಿ ನಾಗ ಉಂಟು.
ಹ್ಮ್
ಕಡೆಗೆ ಅವ್ರು ನಾಗಮಂಡಲ ಮಾಡಿದ್ರು.
ಓಕೆ ಓಕೆ.
ನಾಗಮಂಡಲ ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು. ಇವತ್ತು ಅವರು ಸೌಖ್ಯದಲ್ಲಿದ್ದಾರೆ ನೋಡಿ. ಇದು ಇದು ಬಗ್ಗೆ ರೆಕಾರ್ಡ್ ಮಾಡಿರ್ಬೋದು, ನಾನು ಡೇಟ್ ಬೇಕಾದ್ರೆ ಹೇಳ್ತೇನೆ. ಮತ್ತೊಂದು ಹೇಳ್ತೇನೆ ನಾನು, ನಮ್ಮಲ್ಲಿ ಬಬ್ಬರಿ ಉಂಟು ದೇವರು ಅಂದ್ರೆ ಮನೆ ನಾವೇ ದೇವಸ್ಥಾನದ ಟ್ರಸ್ಟ್, ನಾವು ಬಬ್ಬರಿ ನಾವು ಎಲ್ಲ ನೋಡಿ.
ಪರವಾಗಿಲ್ಲ. ಹಾ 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 ಹ್ಮ್ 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 ಹ್ಮ್
ಒಬ್ಬ ಮುಸ್ಲಿಮ್ದು ಚಿನ್ನ ಕಸ್ಟಮ್ ಆಫೀಸ್ನಲ್ಲಿ ಇದಾಯಿತು.
ಹ್ಮ್
ಯಾವುದು ಚಿನ್ನವನ್ನು ಗೌರ್ಮೆಂಟ್ ಇದು ಮಾಡಿತ್ತು, ಕ್ಯಾಪ್ಚರ್ ಮಾಡಿದ್ವಿ ಪ್ಲೇನಿಂದ ಇಳಿಯುವಾಗ.
ಹ್ಮ್ ಹ್ಮ್
ಅವರು ತಲೆ ಬಿಸಿ ಲಕ್ಷಗಟ್ಟಲೆ ಇದ್ದು ನೋಡಿ. ಅವರು ಅವರ ಫ್ರೆಂಡ್ ಒಬ್ಬ ಬಾಲಕೃಷ್ಣ ರೈ ಅಂತ ಇದ್ದಾರೆ ನಮ್ಮ ಊರಿನಲ್ಲಿ.
ಹ್ಮ್ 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 ಹ್ಮ್
ಅವರ ಮನೆ ಬಂದರು, ಹೆಚ್ಚು ಸಾಹೇಬರೇ ಬಾರಿ ಬಣ್ಣ ಬೈತಿಲ್ಲ ತುಳು ಬರ್ತದೆ ನಿಮಗೆ? ಹಾಂ ಹಾಂ ಬರ್ಕೊಂಡು ಹೆಚ್ಚು ಸಾಹೇಬ್ರೆ ಬಾರಿ ಬಣ್ಣ ದಾದು ಅದು ಬಾಲಕೃಷ್ಣನ ಸಂಗತಿ ಇಂಚ ಇಂಚ ಮಾರಿ ನಾನು ಬಂಗಾರ ಪೂಜೆ ಲಗಡಿ ಪೋಯನ ಏನು ಭಕ್ತಿಲ ಪ್ರಯೋಜನ ಲಕ್ಷಗಟ್ಟಲೆ ಬಂಗಾರ ಫೋನ್ ಮಾರ್ರೆ ಹಣ್ಣು ಅಂದರೆ ಅಂಚ ನಾನು ಒಂಜಿ ಪಂಟ ನಂಬಾರ ನಾನು ಅನ್ಕೊಂಡೆ.
ತುಳು ಬರ್ತದೆ. ಹ್ಮ್ ಹ್ಮ್ ಹ್ಮ್
ಖಂಡಿತ ನಂಬುವ ಇದು ಬೊಬ್ಬರಿ ಸೊನ ಹೋಯ ಪಾತ್ರೆಯಲ್ಲಿ ಪೂಂಕದೆ ಮರಕಲೆ ಎಂಕೆಲ್ಲ ಒಪ್ಪಿಲ್ಲ.
ಹ್ಮ್ ಓಕೆ.
ಹಾಂ, ಎಂಕಲು ಎಂಕಲು ಟ್ರಸ್ಟಿ ಮುಕ್ತೇಶ ಮುಕ್ತೇಶ್ವರ.
ಹ್ಮ್ ಹ್ಮ್
ಹಾಂ, ಬೊಬ್ಬರ್ ಸ್ವಾಮಿ ದೇವಸ್ಥಾನ.
Nagarapanchami ಪ್ರಯುಕ್ತ ಎಂಕುಲು ಇನಿ ಪಂಡ ಪರ್ಬದ ಬೇರ ಮೂಲು ಉಡುಪಿಡ್ ಮಲ್ಪು ರಥ ಬೀದಿಡ್ ದೇವಸ್ಥಾನದ ಏರಿಯಾ ಇಂದೆಟ್ ಎಂಕುಲು ವರ್ಷ ಎಲ್ಲ ಪರ್ಬದ ಬೇರಗ್ ಬರ್ತೀನಿ. ಅಂಚ ದಿಪ್ಪನಾಗ ಮೂಲು ತಿಕ್ಕುನ ಐಟಮ್ ಸೇವಂತಿಗೆ, ಗೊಂಡೆ ಅಂತು ಪಿಂಗಾರ, ಕಾಕಡ, ಸೇವಂತಿಗೆ, ಗುಲಾಬಿದ. ವಿಶೇಷ ಅಂತ ಹೇಳಿದ್ರೆ ಸಿಂಗ ಸಿಂಗಾರ ಹೂ ಹಾಗೂ ಕ್ಯಾದಾಗೆ.
ಅದು ನಾಗನಿಗೆ ಪ್ರಿಯವಾಗಿರುತ್ತೆ.
ಹೌದು, ನಾ ನಾಗನಿಗೆ ಪ್ರಿಯವಾದ ಹೂವು ಅಂತ ಹೇಳಿದ್ರೆ ಸಿಂಗಾರ ಹೂವು ಮತ್ತು ಕ್ಯಾದಾಗೆ.
ತುಳುನಾಡಿನಲ್ಲಿ nagarapanchami ಅಂದ್ರೆ ಯಾವ ತರ ವಿಶೇಷತೆ ಇರುತ್ತೆ?
nagarapanchami ಹಬ್ಬ ಅಂತೇಳಿ ವಿಶೇಷ. ಮತ್ತೆ ಸಿಂಗಾರು ಕ್ಯಾದಿ ಅವರಿಗೆ ಅದೇ ದೇವರಿಗೆ ವಿಶೇಷ, ಸೇವಂತಿಗೆ ಅದೆಲ್ಲ ವಿಶೇಷ. ಹಾಲು ಹಣ್ಣು ಕೇದಿಗೆ ಅದೇ ಕ್ಯಾದಿಗೆ ಸಿಂಗಾರು ಹಾಲು ಅದು.
ನಾಗನಿಗೆ ಕೇದಿಗೆ ಪ್ರಿಯವಾಗಿದ್ದಲ್ವಾ? ಓಕೆ, ಈಗ nagarapanchami ಯಾವ ರೀತಿ ಆಚರಣೆ ಮಾಡ್ತಾರೆ ತುಳುನಾಡಿನಲ್ಲಿ?
ತುಳುನಾಡಿನಲ್ಲಿ ಆಚರಣೆ ಹಾ ಅದು ತನು ಹಾಕುದಂದ್ರೆ ಹಾಲು ಇದು ಹಾಕುದು ದೇವರಿಗೆ, ಶಿವಾಳ ಅಭಿಷೇಕ, ಹಾಲು ಅಭಿಷೇಕ ಮಾಡುದು.
ಕೆಲವು ಕ್ರಮಗಳಿರತ್ತಲ್ವಾ? ಹಾ,
ಹೂವೆಲ್ಲ ಹಾಕಿ ಆಭರಣ ಮಾಡಿ ಹಾಲು ಅಭಿಷೇಕ ಹೂವೆಲ್ಲ ಹಾಕುದು. ಮತ್ತೆ
ಅವರವರ ಮೂಲ ಸ್ಥಾನಕ್ಕೆ ಹೋಗಿ ಹಾಕ್ಬೇಕು.
ಅವರವರ ಮೂಲಸ್ಥಾನ ಬನ ಬನ ನಾಗಬನ ಎಲ್ಲಿದ್ರು ಅಲ್ಲಿ ಎಲ್ಲ ಹಾಕ್ಬೇಕು.
Thank you sir, ಧನ್ಯವಾದ. ಇದೆ ವ್ಯಾಪಾರ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಕೆಜಿಗೆ ಎಷ್ಟು ರೂಪಾಯಿ ಬಾಳೆಹಣ್ಣು?
ಕೆ ಜಿಗೆ ಎಪ್ಪತ್ತು.
ನೀವು ಇಲ್ಲಿ ಅವ್ರ ತುಳುನವರ ಇಲ್ಲ ಹೊರಗಿನವರ?
ಇಲ್ಲ, ಹೊರಗಿನವರು.
ಎಲ್ಲಿಂದ ಬಂದಿರೋದು?
ನಾವು ಇತ್ತ ಕೊಪ್ಪಳದಿಂದ ಬಂದಿದ್ದೇವೆ.
ಕೊಪ್ಪಳದಿಂದ.
ಹೌದು.
ಓಕೆ, ವ್ಯಾಪಾರ ಹಾಗಾದ್ರೆ ಒಂದ್ ಮಟ್ಟಿಗೆ ನಡೀತಾ ಉಂಟಲ್ವಾ?
ತಣ್ಣಗೆ ಉಂಟು.
ಓಕೆ, ಇದೇ ತರ ನಡೀಲಿ ಅಂತೇಳಿ ಆಶೀರ್ವದಿಸ್ತೇವೆ. ಓಕೆ, thank you sir.
ಆಯ್ತು ಆಯ್ತು.
ನಾ ಈ ಕೇದಿಗೆ ಎಲ್ಲಿಂದ ಬಂದಿರೋದು?
ಹುಬ್ಳಿ.
ಹುಬ್ಳಿಯಿಂದ. ಇದು ಹೇಗೆ ಹೇಗೆ ತೆಗಿತೀರಿ ನೀವು?
ಹೇಗೆಪ್ಪ ಇದು ಇರುತ್ತೆ ಕೊಯ್ತಾ, ಅದರಲ್ಲಿ ಸ್ವಲ್ಪ ಉದ್ದ ಕೋಲ ಕಟ್ಕೊಂಡು ಕೊಯ್ತೇವೆ.
ಹ್ಮ್ ಹ್ಮ್ ತುಂಬಾ ಕಷ್ಟ ಆಗತ್ತಾ ತೆಗಿಯೋಕೆ?
ತುಂಬ ಕಷ್ಟ.
ಓಕೆ,
ನೂರ ಇಪ್ಪತ್ತು.
ಹೇಗೆ ಚಾರ್ಜ್ ಮಾಡ್ತೀರಿ ಒಂದಕ್ಕೆ?
ಒಂದಕ್ಕೆ ನೂರೈವತ್ತು, ನೂರ ಇಪ್ಪತ್ತು.
ಓಕೆ
ಸುವರ್ಣ ಕ್ಯಾದಗಿ.
Okay okay.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್. ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್. ಶೃಂಗಾರ ಸಿಂಗಾರ.